ಆಯ್ತು ಡಿ ಬಾಸ್ ಬೆಳಗ್ಗೆ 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 ಆಯ್ತು ಬೆಳಗ್ಗೆ ನಾನು ಹೇಳ್ತೀನಿ ಬೆಳಗ್ಗೆ ಒಂದು ವೇಳೆ ನಾನು ಪ್ರಯತ್ನವನ್ನ ಮಾಡ್ತೇನೆ ಯುವಕರು ಡಿ ಬಾಸ್ ಬಗ್ಗೆ ಕೇಳ್ತಾ ಇದ್ದಾರೆ ನಾನು ಅವರ ಧರ್ಮಸ್ಥಕ್ತಿ ನನ್ನನ್ನು ಭೇಟಿ ಮಾಡಲಿಕ್ಕೆ ಟೈಮ್ ಕೇಳಿದ್ದಾರೆ ನಾಳೆ ಬೆಳಗ್ಗೆ ಅವರಿಗೆ ಟೈಮನ್ನು ಕೊಟ್ಟಿದ್ದೇನೆ ನಾನು ಮಾತಾಡ್ತೇನೆ ಏನಾದರೂ ಅನ್ಯಾಯ ಆಗಿದ್ದರೆ ಸರಿಪಡಿಸಲಿಕ್ಕೆ ಖಂಡಿತ ನಾವು ಪ್ರಯತ್ನವನ್ನು ಮಾಡ್ತೇವೆ ಆದರೆ ಕಾನೂನಿಗೂ ಕೂಡ ನಾವು ಗೌರವನ ಕೊಡಬೇಕು ಈ ದೇಶದ ಕಾನೂನು ಈ ನೆಲದ ಕಾನೂನಿಗೆ ಗೌರವನ ಕೊಡಬೇಕು ಅನ್ನೇ ಯಾರಿಗಿದ್ರು ಕೂಡ ನ್ಯಾಯವನ್ನು ಒದಗಿಸಿಕೊಳ್ಳುತ್ತಾ ಕೆಲಸವನ್ನು